ಅದರ ಸೌಲಭ್ಯನೂ ಇರುತ್ತೆ ನಿಮಗೆ ಇಲ್ಲಿ. ನಿಮಗೇನಾದರೂ ಕೇಳೋಕ್ಕೆ ಪ್ರಶ್ನೆಗಳಿದ್ರೆ ಕೇಳಿ. ಸಿದ್ಧಾಂತದಲ್ಲಿ ನಮ್ಮ ಕಾಲಿನ ಬೆರಳುಗಳು ಮತ್ತು ಕೈ ಬೆರಳುಗಳಲ್ಲಿ ಸಾಕಷ್ಟು ನರತಂತುಗಳಿರುತ್ತೆ. ಆ ನರತಂತುಗಳು ಒಂದೊಂದು ದೇಹದ ಅವಯವಗಳನ್ನ ತೋರಿಸ್ಕೊಡುತ್ತೆ ಅಂತ ಹೇಳ್ತಿರ್ತಾರೆ. ನಾವು ಚಿನ್ಮುದ್ರೆ ಇಟ್ಕೋಬೇಕು. ಹೀಗೆ ಯಾಕೆ ಇಟ್ಕೋಬೇಕು? ಇಲ್ಲಿ ಮೆದುಳಿಗೆ ಸಂಬಂಧಪಟ್ಟಂತ ನರತಂತುಗಳಿರುತ್ತೆ. ಇಲ್ಲಿ ಸದಾ ನೀವು ಇದ್ರ ಮೇಲೆ ಒತ್ತಡವನ್ನು ಹಾಕ್ತಿದ್ದಾಗ ಮೆದುಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಚಿನ್ಮುದ್ರೆ ಇಟ್ಕೊಳ್ಳಿಕ್ಕೆ ಶಕ್ತಿಗೆ ತುಂಬಾ ಉತ್ತಮವಾಗಿರ್ತಕ್ಕಂಥ ಪಾಯಿಂಟ್ ಇದೆ ಅಂತ ಹೇಳ್ತಾರೆ ಇಲ್ಲಿ. ಹಾಗಾಗಿ ಎಲ್ಲರಿಗೂ ಸಹ ಇಲ್ಲಿ ಕಿವಿ ಚುಚ್ಚಿಸ್ಲಿಕ್ಕೆ ಹೇಳ್ತಿರ್ತಾರೆ. ಇಲ್ಲಿ ಹೆಣ್ಮಕ್ಳು ಎರಡನೇ ಬೆರಳಿಗೆ ಯಾಕೆ ಇಲ್ಲಿ ಉಂಗುರ ಹಾಕ್ತೀರಿ, ಕಾಲು ಉಂಗುರವನ್ನ? ನಾಲ್ಕನೇ ಬೆರಳಿಗೆ ಯಾಕೆ ಹಾಕಂಗಿಲ್ಲ? ಆ ಎರಡನೇ ಬೆರಳಿನಲ್ಲಿ ಬಿ ಪಿ ಕಡಿಮೆ ಮಾಡ್ತಕ್ಕಂಥ ಅಂಶಗಳಿದೆ ಅಂತ ಗೊತ್ತಾಗುತ್ತೆ. ಹೀಗೆ ನಮ್ಮ ಕೈಗಳು ಮತ್ತು ಕಾಲಿನ ಬೆರಳುಗಳಲ್ಲಿ ಹಲವಾರು ನರತಂತುಗಳಿರ್ತಾವ, ಅದು ರೋಗ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ನೀವು ಈ ರೀತಿ ಚಪ್ಪಾಳೆ ತಟ್ಟಿದಾಗ ಏನಾಗುತ್ತೆ, ಅವೆಲ್ಲ ನರಗಳಿಗೂ ಸಹ ನರತಂತುಗಳಿಗೆ ಪ್ರಚೋದನೆ ಸಿಕ್ಕು ದೇಹದ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ಆಕ್ಯುಪ್ರೆಷರ್ ಅಂತ ಕರೀತಾರೆ. ಅದಕ್ಕೆ ಚಪ್ಪಾಳೆ ತಟ್ಟಿದ್ರೆ ಏನು ತಪ್ಪಿಲ್ಲ, ತಟ್ಬೋದು. ಗದಗಲ್ಲಿ ಒಬ್ಬರು ಬದಿ ಅಜ್ಜ ಅಂತ ಇದ್ರು, ನೀವು ಕೇಳಿರ್ಬೋದು. ಶತಾಯುಷಿಗಳಾಗಿ ಅವರು ತೀರ್ಕೊಂಡ್ರು. ಅವರು ಅವರಿಗೆ ದೀರ್ಘಾವಧಿ ಕಾಯಿಲೆಗಳು ಬಂದಾಗ ಗುಣ ಆಗಲ್ಲ ಅಂತ ಡಾಕ್ಟರ್ ಹೇಳಿರ್ತಾರೆ. ಅವ್ರು ರೈತರು ಅಲ್ಲಿ ದೊಡ್ಡದೊಂದು ಸಾವಯವ ಕೃಷಿವನ್ನೇ ಆಶ್ರಮವನ್ನೇ ಮಾಡ್ಕೊಂಡಿದ್ದಾರೆ. ಅದರ ಮುಖಾಂತರ ಸಾಕಷ್ಟು ಸಾವಯವ ಉತ್ಪನ್ನಗಳು ಸಿಗ್ತಾ ಇದೆ. ಅದು ಧರಿತ್ರಿ ಪರಿವಾರ ಅಂತೇಳಿ ಗದಗಲ್ಲಿದೆ. ನಾವು ಬೇಕಾದ್ರೆ ಯಾರಿಗಾದ್ರೂ ಒಬ್ಬರಿಗೆ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಅವ್ರಿಗೆ ಅವ್ರ ಕಾಂಟ್ಯಾಕ್ಟ್ ಕೊಟ್ಟಿರ್ತೀನಿ. ಲಕ್ಷ್ಮೀಶ್ವರ ಸಪ್ಲೈ ಮಾಡ್ತಾರೆ ಕೇಳಿಕೊಂಡು ಅಂಥವ್ರ ಕಡೆ ನೀವು ಖರೀದಿ ಮಾಡ್ಕೋಬೋದು. ಮತ್ತು ನೀವು ಹಣ್ಣು ತರಕಾರಿ ತೆಗೆದುಕೊಂಡಾಗ ಏನು ಮಾಡಿ ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ ಉಪ್ಪು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದ್ರಿ ಅಂತಾದರೆ ಆ ಕೆಮಿಕಲ್ ಅಂಶಗಳು ಹೋಗುತ್ತೆ ಅಂತ ಹೇಳ್ತಾರೆ. ಪೂರ್ತಿ ಹೋಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಲ್ಪ ಮಟ್ಟಕ್ಕಾದರೂ ಕಡಿಮೆ ಬರುತ್ತೆ ಅದು. ಈ ರೀತಿ ಸ್ವಲ್ಪ ನಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಈಗ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗ್ತಿಲ್ಲ ಅಂತ ಅಲ್ಲ. ಈಗ ಮತ್ತೆ ಅಲ್ಲಿ ಹೋಗಿ ಖರೀದಿ ಮಾಡ್ಕೋಬೋದು ನೀವು. ಸ್ವಲ್ಪ ನೀವು ಒಬ್ಬರೇ ನೀವು ತಂದ್ಕೊಡಿ ಅಂದರೆ ಕಷ್ಟ ಆಗುತ್ತೆ ಅವ್ರು ಬರಲಿಕ್ಕೆ. ಒಂದು ಹತ್ತು ಮಂದಿ ಸೇರ್ಕೊಂಡು ಹತ್ತು ಕೆ ಜಿ ತರಿಸ್ಕೊಳ್ಳಿ, ಅದನ್ನು ಡಿವೈಡ್ ಮಾಡ್ಕೊಳ್ಳಿ. ಒಂದೊಂದು ಕೆ ಜಿ ನಿಮ್ಗೆ ಎಷ್ಟೆಷ್ಟು ಬೇಕಂತ ಹೇಳಿ ಅವಾಗ ನಿಮಗೂ ಅನುಕೂಲ ಆಗುತ್ತೆ, ಸಪ್ಲೈ ಮಾಡೋರಿಗೂ ಅನುಕೂಲ ಆಗುತ್ತೆ. ಅವಾಗ.